Audio Jungle. Audio Jungle.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಇವತ್ತು ಒಂದು ಚಿಕ್ಕ ಒಂದು ಗ್ರಾಮಕ್ಕೆ ನಾನು ಬಂದಿರತಕ್ಕಂಥದ್ದು. ಬಹುಶಃ ಇದು ಚಿಕ್ಕ ಗ್ರಾಮ ಅನ್ನೋದಕ್ಕಿಂತ ಈ ದೃಶ್ಯಾವಳಿನ ನಿಮಗೆ ತೋರಿಸಿದ್ರೆ ಇದು ಯಾವುದೋ ಒಂದಿಷ್ಟು ದಸರಾ ಹಬ್ಬ ಅಂತ ಅನ್ಸ್ಬೋದು. ಬಹುಶಃ ಇವತ್ತು ಈ ಊರಲ್ಲಿ ವಾರ್ಷಿಕೋತ್ಸವ ಒಂದು ಸಮಾರಂಭ ಅನ್ನೋದಕ್ಕಿಂತ ಮುಂಚಿತವಾಗಿ ದಸರಾ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ ಕರ್ನಾಟಕದಲ್ಲಿ, ಆ ರೀತಿ ಒಂದು ದಸರಾ ಹಬ್ಬಕ್ಕೆ ನಾನು ಜಾಯಿನ್ ಆಗಿರ್ತಕ್ಕಂಥದ್ದು. ಬಹುಶಃ ದೃಶ್ಯದಲ್ಲಿ ತಾವು ಕಾಣ್ಬೋದು. ಇಲ್ಲಿ ನನ್ನ ಜೊತೆಗಿರ್ತಕ್ಕಂಥ ಎಲ್ಲರೂ ಇವತ್ತು ಶಿಕ್ಷಕರು ಹಾಗೆ ಈ ಶಾಲೆಯ ಸಂಸ್ಥಾಪಕರು. ಬಹುಶಃ ಇವತ್ತು ನಾನು ಬಂದಿರತಕ್ಕಂಥ ಕಾರ್ಯಕ್ರಮ ಶಾಲಾ ವಾರ್ಷಿಕೋತ್ಸವ.
ಹೌದು ಸ್ನೇಹಿತರೆ, ಕೂಡ್ಲಿಗಿ ತಾಲೂಕಿನ ಬಡ್ಲೆಡಕು ಗ್ರಾಮದ ಸೃಷ್ಟಿ ಗ್ರಾಮೀಣ ಹಾಗೂ ವಿದ್ಯಾಭಿವೃದ್ಧಿ ಸಂಸ್ಥೆಯ ವಿದ್ಯಾಸಾಗರ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಹಾಗೂ ಮಕ್ಕಳ ಕಲೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕ ಮಕ್ಕಳು ಸಂಗೀತ ಹಾಡಿಗೆ ನೃತ್ಯ ಮಾಡುವುದರ ಮೂಲಕ ನೋಡುಗರಿಗೆ ಮನರಂಜಿಸಿದರೆ, ಸಂಸ್ಥಾಪಕ ಕಾರ್ಯದರ್ಶಿ ಕನಕಪ್ಪ ಇವರು ಅಪ್ಪು ಸಾರ್ ಅವರ ಹಾಡನ್ನು ಹಾಡುವ ಮೂಲಕ ಮಕ್ಕಳೊಂದಿಗೆ ಹೆಜ್ಜೆ ಹಾಕಿ ಅಚ್ಚರಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಸಂಸ್ಥಾಪಕಿ ಕೆ ನಾಗವೇಣಿ ಕನಕಪ್ಪ ಸೇರಿದಂತೆ ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಶಾಲಾ ಮಕ್ಕಳು, ಪೋಷಕರು, ಊರಿನ ಗಣ್ಯಮಾನ್ಯರು, ಸಾರ್ವಜನಿಕರು ಭಾಗಿಯಾಗಿದ್ದರು.
ಅಪ್ಪು ಸರ್ ಅವರು ಎಲ್ಲಿ ಹೃದಯವಂತರಿರ್ತಾರೆ ಅಲ್ಲಿ ನೆಲೆಸುತ್ತಾರೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ಈ ಒಂದು ಶಾಲೆಯ ಸಂಸ್ಥಾಪಕ ಕನಕಪ್ಪ ಅವರು. ಬಹುಶಃ ತಮ್ಮ ಒಂದು ಕುಟುಂಬಕ್ಕೆ ಇಷ್ಟು ಖರ್ಚು ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಮನೆ ಮಕ್ಕಳಿಗೆ ಎಷ್ಟು ಖರ್ಚು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಇವತ್ತು ಶಾಲಾ ಒಂದು ಈ ವಾರ್ಷಿಕೋತ್ಸವದಲ್ಲಿ ತಮ್ಮ ಶಾಲೆಯ ಮಕ್ಕಳಿಗೆ ಬಹಳಷ್ಟು ಅದ್ದೂರಿಯಾಗಿ ಖರ್ಚು ಮಾಡಿ ವಾರ್ಷಿಕೋತ್ಸವ ಮಾಡಿದ್ದಾರೆ. ಬಹುಶಃ ಇಲ್ಲಿ ದೃಶ್ಯದಲ್ಲಿ ಕಾಣ್ಬೋದು, ಬಹಳಷ್ಟು ತಾಯಂದ್ರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಆದ್ರೂ ಕೂಡ ನಾವು ನಿಮ್ಮ ಚಾನಲ್ ಮೂಲಕ ಏನ್ ಹೇಳ್ತಾ ಇದೀವಪ್ಪ ಅಂತಂದ್ರೆ, ಎಲ್ಲ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮುದ್ದು ಮಕ್ಕಳಿಗೆ ಒಳ್ಳೆ ಒಳ್ಳೇದಾಗ್ಲಿ, ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ, ಒಳ್ಳೆ ಉನ್ನತ ಹುದ್ದೆಗಳನ್ನ ಅವರು ಪಡ್ಕೊಳ್ಳಿ. ಆಮೇಲೆ ನಾವು ಮುಂಚಿತವಾಗಿ ಕಾರ್ಯಕ್ರಮ ಮುಂಚಿತವಾಗಿ ನೋಡ್ದಂಗೆ ನಾವು ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿ ಉನ್ನತವಾಗಿರ್ತಕ್ಕಂಥ ಕೆಲವೊಂದು ಪದವಿಗಳನ್ನ ಪಡ್ಕೊಂಡಿದ್ದಾರೆ. ಬಿ ಎಸ್ ಸಿ ಅಗ್ರಿ ಇರ್ಬೋದು, ಆಮೇಲೆ ಬಿ ಇಂಜಿನಿಯರಿಂಗ್ ಸೀಟ್ಗಳನ್ನ ಇಬ್ಬರು ವಿದ್ಯಾರ್ಥಿಗಳು ಫ್ರೀಯಾಗಿ ಪಡ್ಕೊಂಡಿದ್ದಾರೆ. ಅದು ನಮಗೆ ತುಂಬಾ ಸಂತೋಷದ ವಿಷಯ. ಇದೇ ರೀತಿಯಾಗಿ ನಮ್ಮ ಹಳ್ಳಿ ಗಾಡಿನಲ್ಲಿರ್ತಕ್ಕಂಥ ಮಕ್ಕಳು ಯಾವುದೇ ಒಂದು ಸಿಟಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಕ್ಕಿಂತ ನಮ್ಮ ಹಳ್ಳಿಯಲ್ಲಿ ಹೆಚ್ಚಿನ ಒಂದು ಸೌಲಭ್ಯ ಸಿಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಸಿಟಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಕೂಡ ನಮ್ಮ ಹಳ್ಳಿ ಕಡೆಗೆ ವಲಸೆ ಬರ್ಬೇಕು. ಆ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಈ ಶಾಲೆಯನ್ನ ಹಾಗೂ ವಿದ್ಯೆ ವಿದ್ಯೆಯನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ನಿಮ್ಮ ಚಾನಲ್ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದೀವಿ. ಒಂದು ದೊಡ್ಡ ಕುಟುಂಬ, ಮನೆಯವ್ರು ಇರ್ಬೋದು, ಇನ್ನೊಂದು ಇರ್ಬೋದು. ಇದು ನಮ್ಮ ಕೇವಲ ಒಂದು ಊರಲ್ಲ, ನಮ್ಮಲ್ಲಿ ಸುಮಾರು ಎಂಟು ಹತ್ತು ಹಳ್ಳಿಗಳಿಂದ ನಮ್ಮ ಪೋಷಕರು ಬರ್ತಾ ಇದ್ದಾರೆ. ನಮ್ಮ ಬಸ್ ಎರಡು ರೂಟ್ ಅನ್ನ ಪ್ರತಿದಿನ ಆ, ಏನು ಕವರ್ ಮಾಡ್ತಾ ಇದೆ. ಅದಲ್ಲದೆ ಸಿಟಿಯಲ್ಲಿ ಕೂಡ್ಲಿಗಿಂದ ಸಹ ನಮಗೆ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅದಕ್ಕೆ ನಮಗೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ನಾವು ಹಳ್ಳಿಯಿಂದ ಸಿಟಿಗೆ ಹೋಗೋದಲ್ಲ, ಸಿಟಿಯಿಂದ ಕೂಡ್ಲಿ ನಮ್ಮ ಹಳ್ಳಿ ಬರೋದು ನಮಗೆ ಹೆಮ್ಮೆಯ ವಿಷಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಆ, ಶಿಕ್ಷಕರು ಸಹ, ಎಲ್ಲಾ ಶಿಕ್ಷಕರು ಸಹ ನಮಗೆ ಸಿಟಿಯಿಂದ ಅಥವಾ ಇಲ್ಲೇ ಹಳ್ಳಿಗಾಡಿನಿಂದ, ಆಮೇಲೆ ಪ್ರತಿಯೊಂದು ನಮ್ಗೇನು ವಿದ್ಯಾರ್ಥಿಗಳು ಬರ್ತಾರೆ ಆ ಭಾಗದಿಂದ ಬರ್ತಾ ಇದ್ದಾರೆ. ಅವ್ರಿಗೂ ಸಹ, ವಿದ್ಯಾರ್ಥಿಗಳಿಗೂ ಸಹ ಒಂದು ಸುರಕ್ಷತೆ ಇರುತ್ತೆ. ಆಮೇಲೆ ಕರ್ಕೊಂಡು ಹೋಗೋದು ಬರೋದು ಸಹ ಒಂದು ಜವಾಬ್ದಾರಿ ನಮಗೆ ಆ, ಇರುತ್ತೆ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ತುಂಬಾ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ನಮ್ಮ ಮುಖ್ಯ ಗುರುಗಳಾಗಿರ್ತಕ್ಕಂಥ ಕುಮಾರಿ ಭಾರ್ಗವಿ ಅವರು ನಮ್ಮ ಸಂಸ್ಥೆ ಪ್ರಾರಂಭ ಆಗಿ ಹದ್ ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ನಾನು ಜೋರ್ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಿದ್ದೀನಿ. ಅದೇ ರೀತಿಯಾಗಿ ಎಲ್ಲಾ ಶಿಕ್ಷಕರು, ಕೆಲವರು ಶಿಕ್ಷಕರು ಏಳು ಎಂಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಹೊಸ ಬಂದಿರತಕ್ಕಂಥ ಶಿಕ್ಷಕರು ಕೂಡ ಹೆಚ್ಚಿನ ಒಂದು ಶ್ರಮ ವಹಿಸಿ ಆ, ಏನು ಹಿರಿಯರ ಮಾರ್ಗದರ್ಶನದಲ್ಲಿ ಕೆಲಸ ನಿರ್ವಹಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.